ಹೆಜ್ಜೆಗೊಂದು ಹೆಜ್ಜೆ ಜೋಡಿಗೂಡಿ ಸಾಗೋ ಸಂಜೆ ಮಧುರ ಸುಮಧುರ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Two Miles YouTube channel. ನಾನು ನಿಮ್ಮ ಚೈತ್ರಾ ಶ್ರೀನಿವಾಸ್. ನಾವೀಗ ಹೋಗ್ತಾ ಇರೋದು ಸಾಂಸ್ಕೃತಿಕ ನಗರಿ ಮೈಸೂರಿನ ಕಡೆಗೆ. ಬೆಂಗಳೂರಿನಿಂದ ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಮೈಸೂರು ದಸರಾ ಆನೆಗಳ ತಾಲೀಮು ಶುರುವಾಗಿದೆ. ನಾವೀಗ ಹೋಗ್ತಾ ಇರೋದು ಅದನ್ನು ನೋಡೋದಕ್ಕೆ. ಸೊ ಈ ಜರ್ನಿ ಬೋರ್ ಆಗಬಾರ್ದಲ್ವಾ? ಬನ್ನಿ, ಈ ದಸರಾ ಹಬ್ಬ ಯಾರಿಂದ ಶುರುವಾಯಿತು, ಎಲ್ಲಿಂದ ಶುರುವಾಯಿತು, ಏತಕ್ಕಾಗಿ ಶುರುವಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಹೆಸರೇ ಹೇಳ್ತಿರೋ ಹಾಗೆ ವಿಜಯದಶಮಿ ಅಂದರೆ ಕೆಟ್ಟದ್ದರ ವಿರುದ್ಧ ಒಳ್ಳೆಯದು ಗೆದ್ದಿದ್ದ ದಿನ ಅಂತ. ಇದಕ್ಕೆ ಪೌರಾಣಿಕಗಳಲ್ಲಿ ತುಂಬ ಉದಾಹರಣೆಗಳಿದೆ. ರಾಮಾಯಣ, ಮಹಾಭಾರತ ಹಾಗೆ ಮುಂತಾದವುಗಳು. ರಾಮಾಯಣಕ್ಕೆ ಬಂದರೆ ರಾಕ್ಷಸರ ರಾಜ ಅಂದಿದ ಕೂಡಲೇ ನೆನಪಾಗೋದು ರಾವಣ. ಆ ರಾವಣನನ್ನು ಶ್ರೀರಾಮಚಂದ್ರರು ಕೊಂದಿದ್ದು ಇದೇ ದಿನ ಅನ್ನೋ ಪ್ರತೀತಿ ಇದೆ. ಹಾಗೆ ಮಹಾಭಾರತಕ್ಕೆ ಬಂದರೆ ಪಾಂಡವರು ವನವಾಸಕ್ಕೆ ತೆರಳಿದಾಗ ತಮ್ಮ ಆಯುಧಗಳನ್ನು ಒಂದು ಮರದಲ್ಲಿ ಬಚ್ಚಿಡ್ತಾರಂತೆ. ಕುರುಕ್ಷೇತ್ರದ ಸಮಯದಲ್ಲಿ ಅರ್ಜುನನು ತನ್ನ ಆಯುಧಗಳನ್ನು ಮರದಿಂದ ತೆಗೆದಿದ್ದು ಇದೇ ದಿನ ಅನ್ನೋ ಪ್ರತೀತಿ ಇದೆ. ಹಾಗೆ ಮೈಸೂರು ಅಂದರೆ ಮೊದಲು ನೆನಪಿಗೆ ಬರೋದು ಚಾಮುಂಡೇಶ್ವರಿ ತಾಯಿ. ಆ ಚಾಮುಂಡೇಶ್ವರಿ ತಾಯಿ ಮಹಿಷಾಸುರನನ್ನು ಸಂಹರಿಸಿದ್ದು ಇದೇ ದಿನ ಅನ್ನೋ ಪ್ರತೀತಿ ಇದೆ. ಅದಕ್ಕಾಗಿ ಈ ದಿನವನ್ನು ವಿಜಯದಶಮಿ ಎಂದು ಕರೆಯಲಾಗೋದು. ಈ ದಸರಾ ಹಬ್ಬನ ಮೊದಲು ಸಾವಿರದ ಆರುನೂರ ಹತ್ತರಲ್ಲಿ ರಾಜವಂಶಸ್ಥರಾದ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಲ್ಲಿ ಶುರು ಮಾಡ್ತಾರೆ. ನಂತರ ಅದನ್ನು ಮೈಸೂರಿನಲ್ಲಿ ಆಚರಣೆ ಮಾಡೋದಕ್ಕೆ ಶುರು ಮಾಡೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡ್ನಲ್ಲಿ ಪಯಣ ಅಂತ ಇದೆ. ಅಂದರೆ ಇಲ್ಲಿ ತುಂಬ ಹಳೆಯ ಕಾಲದ ವಿಂಟೇಜ್ ಕಾರ್ಗಳನ್ನ ನೋಡ್ಬೋದು. ಮೈಸೂರು ಕಡೆ ಬಂದರೆ ತಪ್ಪದೆ ವಿಸಿಟ್ ಮಾಡಿ. ನಾವೀಗ ಆಚರಿಸ್ತಾ ಇರೋದು ನಾನ್ನೂರ ಹದಿನಾರನೇ ವರ್ಷದ ದಸರಾ ಹಬ್ಬ. ಎಲ್ರಿಗೂ ತಿಳಿದಿರೋ ಹಾಗೆ ದಸರಾ ಅಂದರೆ ಹತ್ತು ದಿನಗಳ ಹಬ್ಬ. ಕೊನೆಯ ದಿನವೇ ವಿಜಯದಶಮಿ, ಅಂದರೆ ಜಂಬೂ ಸವಾರಿ ಕೂಡ ನಡೆಯುವುದು. ಅದರ ಜೊತೆಗೆ ನಾಟಕ, ಸಂಗೀತ, ನೃತ್ಯ ಹೀಗೆ ತುಂಬ ಹಲವಾರು ಕಾರ್ಯಕ್ರಮಗಳಿರುತ್ತೆ. ಅದರಲ್ಲಿ ಎಲ್ರಿಗೂ ಇಷ್ಟ ಆಗುವಂಥದ್ದು ಅರಮನೆಯ ಲೈಟಿಂಗ್ಸ್. ಅರಮನೆ ಮಾತ್ರ ಅಲ್ಲ, ಮೈಸೂರು ತುಂಬ ಲೈಟಿಂಗ್ಸ್ ಇರುತ್ತೆ, ನೋಡೋದು ಖುಷಿ ಅಲ್ಲ. ಆ ದಸರಾ ಲೈಟಿಂಗ್ಸ್ಗಳನ್ನ ನೋಡಬೇಕು ಅಂದರೆ ತಪ್ಪದೆ ನಮ್ಮದು ನೆಕ್ಸ್ಟ್ ವಿಡಿಯೋನ ನೋಡಿ.
ಜಂಬೂ ಸವಾರಿ ದಿನ ನಡೆಯುವ ಆನೆಗಳ ಮೆರವಣಿಗೆ ಸಿದ್ಧತೆ ಶುರುವಾಗಿದ್ದು, ಈಗಾಗಲೇ ಆನೆಗಳ ತಾಲೀಮು ಶುರುವಾಗಿದೆ. ಮೈಸೂರು ಪ್ಯಾಲೇಸ್ನ ನಾಲ್ಕು ದ್ವಾರಗಳಾದ ಜಯಮಾರ್ತಾಂಡ, ಬಲರಾಮ, ಜಯರಾಮ ಹಾಗೂ ವರಾಹ ದ್ವಾರಗಳಲ್ಲಿ ಬಲರಾಮ ದ್ವಾರಗಳ ಮೂಲಕ ಆನೆಗಳ ವಾಕಿಂಗನ್ನು ಶುರು ಮಾಡಲಾಗುತ್ತದೆ. ಸತತ ಆರು ವರ್ಷಗಳಿಂದ ಅಂಬಾರಿನ ಹೊರ್ತಿರೋ ನಮ್ಮ ಕ್ಯಾಪ್ಟನ್ ಅಭಿಮನ್ಯುನೇ ಈ ಸರಿನೂ ಕೂಡ ಹೊರ್ತಾ ಇರೋದು. ಅವನ ಜೊತೆಗೆ ಹದಿನಾಲ್ಕು ಆನೆಗಳು ಸಾಥ್ ನೀಡ್ತಾ ಇದ್ದಾವೆ. ಆನೆಗಳು ವಾಕಿಂಗ್ ಹೋಗಿದ್ನ ನೋಡಿದ್ರಲ್ಲ. ನಾವು ನಂತರ ಬಂದಿದ್ದು ಅರಮನೆಯ ಲೈಟಿಂಗ್ ನೋಡೋದಕ್ಕೆ. Usually seven to eight lighting ಇರುತ್ತೆ ಅಂತ ಹೇಳಿದ್ರು. ನಾವು ಆರೂವರೆಗೆ ಬಂದು ಕಾಯ್ತಾ ಇದ್ವಿ. ಆದರೆ ಕಾರಣಾಂತರಗಳಿಂದ ಲೈಟಿಂಗ್ ಆನ್ ಮಾಡೋದು ತಡ ಆಗಿದ್ದ ಕಾರಣ ಏಳುವರೆಗೆ ಲೈಟಿಂಗ್ ಆನ್ ಮಾಡಿದ್ರು. ನೀವು ಲೈಟಿಂಗ್ಸ್ ನೋಡಿ ಎಂಜಾಯ್ ಮಾಡಿ.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.